ನಮಸ್ಕಾರ ವೀಕ್ಷಕರೇ, heartily welcome to Mounesh AJ YouTube channel. ನೀವೇನಾದರೂ ಮೊದಲ ಬಾರಿಗೆ ನಮ್ಮ ಒಂದು ವೀಡಿಯೋಸ್ಗಳನ್ನು ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ನಂತರದಲ್ಲಿ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ ಆಲ್ ಅನ್ನೋ ನೋಟಿಫಿಕೇಷನನ್ನು ಸೆಲೆಕ್ಟ್ ಮಾಡಿಕೊಡ್ರಿ. ಇದರಿಂದ ಯಾವುದೇ ರೀತಿಯಾದಂಥ ಹೊಸ ಹೊಸ ವೀಡಿಯೋಗಳನ್ನು ಮಾಡಿದಾಗ ನಿಮಗೆ ನೋಟಿಫಿಕೇಷನ್ ಅನ್ನೋಂಥದ್ದು ಬರುತ್ತೆ ಅಂತ ಹೇಳ್ತಾ, ಈ ದಿನ ಒಂದು ಮಹತ್ತರವಾದಂತಹ ಯೋಜನೆ ಬಗ್ಗೆ ನಿಮ್ಮ ಮುಂದೆ ಹಂಚ್ಕೊಳ್ಳೋದಕ್ಕೆ ಬಂದಿದ್ದೇನೆ. ಹೌದು, ನಮ್ಮ ರಾಜ್ಯ ಸರ್ಕಾರ ಈಗಾಗಲೇ ಹಲವಾರು ಗ್ಯಾರಂಟಿ ಸ್ಕೀಮ್ಗಳನ್ನು ಜಾರಿಗೆ ತಂದಿರತಕ್ಕಂಥದ್ದು. 5 ಗ್ಯಾರಂಟಿ ಸ್ಕೀಮ್ಗಳನ್ನು ಲಾಂಚ್ ಮಾಡಿರ್ತಕ್ಕಂಥದ್ದು. ಈಗಾಗಲೇ 4 ಗ್ಯಾರಂಟಿ ಸ್ಕೀಮ್ಗಳನ್ನು ರನ್ನಿಂಗಲ್ಲಿ ಇರ್ತಕ್ಕಂಥದ್ದು. ನಂತರದಲ್ಲಿ ಯುವ ನಿಧಿ ಅನ್ನುವಂಥದ್ದು ಈ ತಿಂಗಳಿಂದನೇ ಅದರ ಒಂದು ಪ್ರೊಸೆಸ್ ಕೂಡ ಸ್ಟಾರ್ಟ್ ಆಗ್ತಾ ಇರ್ತಕ್ಕಂಥದ್ದು, ನೋಂದಣಿಯ ಪ್ರಕ್ರಿಯೆ. ಇದರ ಬೆನ್ನಲ್ಲೇ ಈಗ ರಾಜ್ಯ ಸರ್ಕಾರ ಇನ್ನೊಂದು 6ನೇ ಗ್ಯಾರಂಟಿಯನ್ನು ಘೋಷಣೆಯನ್ನು ಮಾಡಿದೆ. ಅದೇನಂತಂದರೆ, ಮನೆಗಳನ್ನು ಫ್ರೀ ಆಗಿರ್ತಕ್ಕಂಥ ಮನೆಗಳನ್ನು ಕಟ್ಟಿಕೊಡ್ತಕ್ಕಂಥ ಒಂದು ಯೋಜನೆ ಆಗಿರ್ತದೆ. ಈಗಾಗಲೇ ಆಲ್ರೆಡಿ 1,80,000 ಮನೆಗಳು ನಿರ್ಮಾಣಗೊಂಡಿರ್ತಕ್ಕಂಥದ್ದು. ಏನಿದು ಮನೆಗಳ ಒಂದು ಯೋಜನೆ, ಏನೇನು ಇದಕ್ಕೆ ಕಂಡೀಷನ್ಸ್ಗಳು ಇರ್ತವೆ, ಯಾರ್ಯಾರಿಗೆ ಈ ಒಂದು ಫಲಾನುಭವಿಗಳು ಆಗೋದಕ್ಕೆ ಸಾಧ್ಯತೆ ಇದೆ, ಎಲ್ಲವನ್ನು ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಕ್ಕಂಥ ಒಂದು ಪ್ರಾಮಾಣಿಕ ಪ್ರಯತ್ನವನ್ನು ಮಾಡ್ತಾ ಇದ್ದೇನೆ. ಅದಕ್ಕಿಂತ ಮುಂಚೆ ನೀವು ನಮ್ಮ ಒಂದು ವಿಡಿಯೋಗಳಿಗೆ ಲೈಕ್ ಮಾಡಿಲ್ಲ ಅಂದರೆ ಲೈಕ್ ಮಾಡಿರಿ ಅಂತ ಹೇಳ್ತಾ, ಹೌದು, ಕರ್ನಾಟಕ ಕೊಳಗೇರಿ ಅಭಿವೃದ್ಧಿ ಮಂಡಳಿ ಅನ್ನುವಂಥ ಒಂದು ಮಂಡಳಿಯಿಂದ ಈ ಹಿಂದೆ ಸರ್ವರಿಗೂ ಸೂರು ಅಭಿಯಾನ ಮತ್ತು ಪ್ರಧಾನಮಂತ್ರಿ ಆವಾಸ್ ಯೋಜನೆ ಅಡಿಯಲ್ಲಿ ಮನೆಗಳನ್ನು ನಿರ್ಮಾಣ ಮಾಡಿಕೊಡೋದಕ್ಕೆ, ಕೊಳಗೇರಿ ಪ್ರದೇಶದಲ್ಲಿ ಅಭಿವೃದ್ಧಿಯನ್ನು ಮಾಡೋದಕ್ಕಾಗಿ ಆ ಒಂದು ಮಂಡಳಿ ಕಡೆಯಿಂದ ಏನು ಸ್ಲಮ್ ಏರಿಯಾಸ್ ಇರ್ತವೆ ಅವುಗಳನ್ನೆಲ್ಲ ಡೆಮೊಲೇಷನ್ ಮಾಡಿ ಒಂದು ನ್ಯೂ ಅಪಾರ್ಟ್ಮೆಂಟ್ಗಳನ್ನು ಕಟ್ಟಿಕೊಡೋದಕ್ಕೆ ಟೆಂಡರನ್ನು ಕರೆದಲಾಗಿತ್ತು. ಅದನ್ನು ಇದೀಗ ಪೂರ್ಣಗೊಳಿಸಲಾಗಿದೆ. ಟೋಟಲ್ 1,80,000 ಮನೆಗಳನ್ನುವಂಥದ್ದು ನಿರ್ಮಾಣ ಆಗಿರ್ತಕ್ಕಂಥದ್ದು ಈ ಒಂದು 2 ಯೋಜನೆಗಳ ಅಡಿಯಲ್ಲಿ, ಸರ್ವರಿಗೂ ಸೂರು ಅಭಿಯಾನ ಮತ್ತು ಪ್ರಧಾನಮಂತ್ರಿ ಆವಾಸ್ ಯೋಜನೆ ಅಡಿಯಲ್ಲಿ 1,80,000 ಮನೆಗಳನ್ನು ಪೂರ್ಣಗೊಳಿಸಿರ್ತಕ್ಕಂಥದ್ದು. ಇನ್ನು ಈ ಒಂದು ಮನೆಗಳಿಗೆ ಯಾರ್ಯಾರು ಅಪ್ಲಿಕೇಬಲ್ ಆಗ್ತಾರೆ ಅಂತಂದರೆ, ಯಾರಿಗೆ ಮನೆ ಅನ್ನುವಂಥದ್ದು, ಸ್ವಂತ ಮನೆ ಅನ್ನುವಂಥದ್ದು ಇರೋದಿಲ್ವೋ ಮತ್ತು ಕೊಳಗೇರಿ ಪ್ರದೇಶದ ಅಭಿವೃದ್ಧಿ ಮಂಡಳಿಯ ಒಂದು ಸೀಮಿತ ಮಿತಿಯೊಳಗೆ ಅವರ ಒಂದು ಎಲಿಜಿಬಿಲಿಟಿ ಅನ್ನುವಂಥದ್ದು ಇರ್ತದೋ, ಅಂದರೆ ಕಡಿಮೆ ಆದಾಯ ಆಗಿರ್ಬೋದು ಮತ್ತು ಯಾವುದೇ ರೀತಿಯಾದಂಥ ಸ್ಟೇಬಲ್ ಆಗಿರ್ತಕ್ಕಂಥ ಉದ್ಯೋಗ ಇರಬಾರ್ದು, ಈ ರೀತಿಯಾದಂಥ ಕೆಲವೊಂದು ಕ್ರೈಟೇರಿಯಾಗಳು ಇರ್ತವೆ. ಅವುಗಳನ್ನೆಲ್ಲ ಒಳಗೊಂಡಂಥ ಕ್ರೈಟೇರಿಯನ್ನು ಮುಗಿಸಿದವರು ಈ ಒಂದು ಯೋಜನೆಗೆ ಅಪ್ಲಿಕೇಬಲ್ ಆಗ್ತಾರೆ. ಮತ್ತು ಸ್ಲಮ್ಗಳಲ್ಲಿ ವಾಸ ಮಾಡ್ತಕ್ಕಂಥ ಜನರು ಈ ಒಂದು ಯೋಜನೆಯ ಫಲಾನುಭವಿಗಳನ್ನು ಫಲಾನುವನ್ನು ಪಡಿಬೋದಾಗಿರ್ತಕ್ಕಂಥದ್ದು, ಈ ಒಂದು ಬೆನಿಫಿಟನ್ನು ಪಡಿಬೋದಾಗಿರ್ತಕ್ಕಂಥದ್ದು. ಟೋಟಲ್ ಆಗಿ ಇಲ್ಲಿ ಎಷ್ಟು ಅಮೌಂಟನ್ನು ನಿಗದಿಪಡಿಸಲಾಗಿದೆ ಅನ್ನುವಂಥದ್ದು ನೋಡೋದಾದರೆ, 1 ಲಕ್ಷ ಕಟ್ಟಿದರೆ ಸಾಕು, ಒಂದು ಮನೆಯನ್ನು ಈ ಒಂದು ಯೋಜನೆ ಅಡಿಯಲ್ಲಿ ಸಿಗ್ತಾ ಹೋಗ್ತದೆ. ಅದು ನಗರ ಪ್ರದೇಶಗಳಲ್ಲಿ, ಬೆಂಗಳೂರಂಥ ನಗರ ಪ್ರದೇಶಗಳಲ್ಲಿ ಮತ್ತು ಮೆಟ್ರೋ ಸಿಟೀಸ್ ಏರಿಯಾಗಳಲ್ಲಿ ಕೂಡ 1 ಲಕ್ಷಕ್ಕೇ ಈಸಿಯಾಗಿ ಈ ಒಂದು ಮನೆಗಳನ್ನು ಡಿಸ್ಟ್ರಿಬ್ಯೂಟ್ ಮಾಡ್ತಕ್ಕಂಥ ಕೆಲಸವನ್ನು ರಾಜ್ಯ ಸರ್ಕಾರ ಇದೀಗ ಮಾಡ್ತಾ ಇದೆ. ಹೌದು, ಕೇವಲ 1 ಲಕ್ಷಕ್ಕೆ ಒಂದು ಮನೆಗಳನ್ನು ಮಾರಾಟ ಮಾಡ್ತಾ ಇದೆ ಈ ಒಂದು ಕರ್ನಾಟಕ ಕೊಳಗೇರಿ ಪ್ರದೇಶ ಅಭಿವೃದ್ಧಿ ನಿಗಮ ಮಂಡಳಿ ಕಡೆಯಿಂದ. ಇದು ಸರ್ಕಾರದ ಒಂದು ರೀತಿಯಾದಂಥ ಆರನೇ ಗ್ಯಾರಂಟಿ ಅಂತ ಹೇಳಿದ್ರು ಕೂಡ ತಪ್ಪಾಗೋದಿಲ್ಲ. ಇದಕ್ಕೆ ಮೊದಲು ಟೆಂಡರನ್ನು ಕರೆದಾಗ ಮನೆಗಳನ್ನು ನಿರ್ಮಾಣ ಮಾಡಬೇಕಾದ್ರೆ ಟೋಟಲ್ ಆಗಿ ಒಂದು ಮನೆಗೆ 3.5 ಲಕ್ಷ, 3,50,000 ರೂಪಾಯಿಗಳನ್ನು ನಿಗದಿಪಡಿಸಲಾಗಿತ್ತು. ಅಷ್ಟು ಅಮೌಂಟನ್ನು ಕಟ್ಟಿದರೆ ಒಂದು ಮನೆ ಅನ್ನುವಂಥದ್ದು ಸಿಗುತ್ತೆ ಅನ್ನುವಂಥದ್ದು ರೀತಿಯಲ್ಲಿ ಈ ಒಂದು ಯೋಜನೆ ಅಡಿಯಲ್ಲಿ ಒಂದು ಮನೆಗೆ ಫಿಕ್ಸ್ ಮಾಡಿರ್ತಕ್ಕಂಥ ರೇಟ್ ಆಗಿತ್ತು. ಆದರೆ ಇದೀಗ ಆ ರೇಟ್ನಲ್ಲಿ ಭಾಳಷ್ಟು ಕಡಿಮೆಯನ್ನು ಮಾಡಲಾಗಿದೆ. ಈಗ ಕೇವಲ 1 ಲಕ್ಷವನ್ನು ವಂತಿಗೆಯನ್ನು ನೀಡಿದರೆ ಸಾಕು, ಒಂದು ಮನೆಗೆ 1 ಲಕ್ಷ ವಂತಿಗೆಯನ್ನು ಸಲ್ಲಿಸಬೇಕಾಗಿರ್ತದೆ. ಆ ಒಂದು 1 ಲಕ್ಷವನ್ನು ನೀವು ಕಟ್ಟಿದರೆ, ನೀವು ಎಲಿಜಿಬಲ್ ಆಗಿದ್ದರೆ ಒಂದು ಮನೆಯನ್ನು ಸರ್ಕಾರ ಇದೀಗ ಈ ಒಂದು ಯೋಜನೆ ಅಡಿಯಲ್ಲಿ ಸಿಗ್ತಾ ಇದೆ. ಇದು ಕೊಳಗೇರಿ ಕರ್ನಾಟಕ ಅಭಿವೃದ್ಧಿ ಮಂಡಳಿ ಕಡೆಯಿಂದ ಆಗ್ತಕ್ಕಂಥ ಒಂದು ಯೋಜನೆ ಆಗಿರ್ತದೆ. ಇದಕ್ಕೆ ಭಾಳಷ್ಟು ವರ್ಷಗಳ ಹಿಂದೆಯೇ ಒಂದು ಚಾಲನೆಯನ್ನು ನೀಡಿತ್ತು. ಸ್ಲಮ್ಗಳಲ್ಲಿ ಒಂದಿಷ್ಟು ಅಪಾರ್ಟ್ಮೆಂಟ್ಗಳನ್ನು ಕಟ್ಟಿತ್ತಲಾಗಿತ್ತು ಈ ಒಂದು ಎರಡು ಯೋಜನೆಗಳಿಗೆ. ಆವಾಗಲೇ ಹೇಳಿದಾಗೆ ಪ್ರಧಾನಮಂತ್ರಿ ಆವಾಸ್ ಯೋಜನೆ ಮತ್ತು ಸರ್ವರಿಗೂ ಸೂರು ಅಭಿಯಾನದ ಅಡಿಯಲ್ಲಿ ಈ ಒಂದು ಯೋಜನೆ ಅನ್ನುವಂಥದ್ದು ಎಸ್ಟಾಬ್ಲಿಷ್ ಆಗಿರ್ತಕ್ಕಂಥದ್ದು. ಇನ್ನು ಇದಕ್ಕೆ ಟೋಟಲ್ ಆಗಿ ಖರ್ಚಾಗಿರ್ತಕ್ಕಂಥ ವೆಚ್ಚವನ್ನು ನೋಡೋದಾದರೆ 6,170 ಕೋಟಿಗಳಷ್ಟು ಹಣವನ್ನು ರಾಜ್ಯ ಸರ್ಕಾರ ಈ ಒಂದು ಯೋಜನೆ ಮೇಲೆ ಖರ್ಚನ್ನು ಮಾಡಿರ್ತಕ್ಕಂಥದ್ದು. ಇಷ್ಟು ಹಣವನ್ನು ಈ ಒಂದು ಯೋಜನೆ ಅಡಿಯಲ್ಲಿ ಅಂದರೆ ಸ್ಲಮ್ ಮುಕ್ತವಾಗಿ ಮಾಡಬೇಕು ಮತ್ತು ಕರ್ನಾಟಕದಲ್ಲಿ ಪ್ರತಿಯೊಬ್ಬರಿಗೂ ಕೂಡ ವಸತಿ ಅನ್ನುವಂಥದ್ದು ಇರಬೇಕು ಅನ್ನುವಂತಹ ನಿಟ್ಟಿನಲ್ಲಿ ಈ ಒಂದು ಯೋಜನೆಯನ್ನು ಲಾಂಚ್ ಮಾಡಿರ್ತಕ್ಕಂಥದ್ದು. ಎಲ್ರಿಗೂ ಗೊತ್ತಿರ್ಬೋದು ವಸತಿ ಅನ್ನುವಂಥದ್ದು ಎಷ್ಟು ಇಂಪಾರ್ಟೆಂಟ್ ಅಂತ. ಅದು ಕೆಲವೊಂದಿಷ್ಟು ಬೆಂಗಳೂರಿನಂತಹ ಪ್ರದೇಶಗಳಲ್ಲಿ ಬಾಡಿಗೆ ಮನೆ ಹುಡುಕೋದೇ ಕಷ್ಟ ಆಗ್ಬಿಡುತ್ತೆ. ಅಂತಹ ಒಂದು ಸನ್ನಿವೇಶವಿದ್ದಾಗ ಸರ್ಕಾರದ ಇಂಥ ಯೋಜನೆಗಳು ತಂದರೆ ಭಾಳಷ್ಟು ಮಿಡ್ಲ್ ಕ್ಲಾಸ್ ಆಗಿರ್ತಕ್ಕಂಥ ಕೆಟಗರಿ ಅವರಿಗೆ ಭಾಳಷ್ಟು ಹೆಲ್ಪ್ಫುಲ್ ಆಗ್ತದೆ. ಯಾಕಂತಂದರೆ ಒಂದು ಮನೆ ಮಾಡ್ಕೋಬೇಕು ಅನ್ನುವಂಥದ್ದು ಎಷ್ಟೋ ಜನರ ಕನಸಾಗಿರುತ್ತದೆ. ಈ ಒಂದು ಇಂತಹ ಯೋಜನೆಗಳು ಅವಕ್ಕೆಲ್ಲ ಪುಷ್ಟಿಗಳನ್ನು ನೀಡೋದ್ರಿಂದ ಭಾಳಷ್ಟು ಸಹಕಾರಿ ಆಗ್ತದೆ ಒಂದು ಸ್ವಂತ ಮನೆಯನ್ನು ಮಾಡಿಕೊಳ್ಳೋದಕ್ಕಾಗಿ. ಇನ್ನು ಈ ಒಂದು ಯೋಜನೆಯಿಂದ ಸರ್ಕಾರಕ್ಕೆ ಆಗ್ತಕ್ಕಂಥ ಲಾಭಗಳೇನು ಅನ್ನುವಂಥದ್ದು ನೋಡೋದಾದರೆ, ಆಬ್ವಿಯಸ್ಲಿ ಡೆವಲಪ್ಮೆಂಟ್ ಅನ್ನುವಂಥದ್ದು ಎಲ್ಲ ರೀತಿಯಲ್ಲಿ ನಡೀತಾ ಇರ್ತಕ್ಕಂಥದ್ದು. ಕೇವಲ ಸ್ಲಮ್ಗಳನ್ನು ಮುಚ್ಚಿಸಿದರೆ ಡೆವಲಪ್ಮೆಂಟ್ ಆಗಲ್ಲ. ಈ ರೀತಿಯಾದಂಥ ಒಂದಿಷ್ಟು ಯೋಜನೆಗಳನ್ನು ತೆಗೆದುಕೊಂಡು ಬರೋದ್ರಿಂದ ಆ ಒಂದು ಸ್ಲಮ್ ಏರಿಯಾಗಳನ್ನು ನೀಟ್ನೆಸ್ ಆಗಿ ಮಾಡ್ಬೋದು ಮತ್ತು ಕೆಲವೊಂದಿಷ್ಟು ಅಪಾರ್ಟ್ಮೆಂಟ್ಗಳನ್ನು ಕಟ್ಟಿಸಿ ಈ ರೀತಿಯಾಗಿ ಮಾರಾಟವನ್ನು ಮಾಡೋದ್ರಿಂದ ಅದರಿಂದ ಕೂಡ ಒಂದಿಷ್ಟು ಹಣವನ್ನು ಅನ್ನುವಂಥದ್ದನ್ನು ಸರ್ಕಾರಕ್ಕೆ ರಿಕವರಿ ಆಗುತ್ತೆ ಮತ್ತು ಡೆವಲಪ್ಮೆಂಟ್ ಪ್ರೊಸೆಸ್ಸಲ್ಲಿ ಕೂಡ ಅದು ಆ ಒಂದು ಸರ್ಕಾರವನ್ನು ರೆಕಗ್ನೈಸ್ ಮಾಡ್ತಾ ಹೋಗ್ತಾರೆ ಜನ. ಮತ್ತು ಇದರಿಂದ ಕೇಂದ್ರ ಸರ್ಕಾರದಿಂದನೂ ಕೂಡ ಪ್ರಧಾನಮಂತ್ರಿ ಆವಾಸ್ ಯೋಜನೆ ಅಡಿಯಿಂದ ಈ ಒಂದು ಯೋಜನೆಗೆ ಒಂದಿಷ್ಟು ವಂತಿಕೆಯ ರೂಪದಲ್ಲಿ ಮತ್ತು ಹಣವನ್ನು ಸ್ಯಾಂಕ್ಷನ್ ಮಾಡ್ತಾ ಹೋಗ್ತಾರೆ. ಆದ್ದರಿಂದ ಇದು ಸರ್ಕಾರಕ್ಕೂ ಕೂಡ ಲಾಭ ಆಗುತ್ತೆ ಮತ್ತು ಜನಸಾಮಾನ್ಯರಿಗೂ ಕೂಡ ಲಾಭ ಆಗ್ತಾ ಹೋಗ್ತದೆ. ಆದ್ದರಿಂದ ಯಾರ್ಯಾರು ಅಪ್ಲಿಕೇಬಲ್ ಇದ್ದರೆ ಇದಕ್ಕೆ ಆನ್ಲೈನ್ ಮೂಲಕ ಅರ್ಜಿಗಳನ್ನು ಸಲ್ಲಿಸಬಹುದು ಅಥವಾ ಆಫ್ಲೈನ್ ಮೂಲಕ ಆದರೂ ಸಲ್ಲಿಸ್ಬೋದು. ಇವು ಅಪ್ಲಿಕೇಬಲ್ ಆದಾಗ ನಾನು ಅರ್ಜಿಗಳನ್ನು ಬಿಟ್ಟಾಗ ಹೇಳ್ತೇನೆ, ಆವಾಗ ನೀವು ಸಲ್ಲಿಸ್ಬೋದಾಗಿರ್ತದೆ. ಇದಾಗಿತ್ತು ಈ ದಿನದ ಮಾಹಿತಿ. ಎಲ್ರಿಗೂ ಕೂಡ ಇಷ್ಟವಾಗಿದೆ ಅಂತ ಭಾವಿಸ್ತಾ, ನೀವೇನಾದರೂ ಮೊದಲ ಬಾರಿಗೆ ನಮ್ಮ ಒಂದು ವೀಡಿಯೋಸ್ಗಳನ್ನು ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ ಅಂತ ಹೇಳ್ತಾ, thank you for the watching video. Thank you all.